ನಾಸಿಕ್ ಬಿಟ್ಟ ಮೇಲೆ ಫುಲ್ಲು ರೋಡ್ ಕಿತ್ತಾಕ್ಬಿಟ್ಟವ್ರೆ. ಮಳೆ ಬೇರೆ ಬರ್ತೈತೆ, ಫುಲ್ ಜಾಮ್ ಆಗ್ಬಿಟ್ಟೈತೆ ನೋಡಿ. ಸುಮಾರು SURATH ಬಿಟ್ಟ ಮೇಲೆ ಸಿಕ್ಕಾಪಟ್ಟೆ ಮಳೆ ನೋಡಿ. ಬಾ ಊಟ ಮಾಡ್ಕೊಂಡು ಅಂತೆ.
ಪಾರ್ಟಿ
ನಮ್ದು ಹೊಸ ಮಾರ್ಕೆಟು, ಇವ್ರದ್ದು ಪಾಪ ಹಳೆ ಮಾರ್ಕೆಟ್ ಅಂತೆ. ಬಿಸಿ ಅನ್ನ ಮಾಡೋರೆ, ಮನೆಯದು ಗೊಜ್ಜು ಮಾಡೋರೆ, ಪುಳಿಯೋಗರೆ ಗೊಜ್ಜು. ಬಂಕ್ ಚೇಂಜ್ ಮಾಡಿದ್ದೀವಿ. ಓ ಟ್ರಿಪ್ಪಿಂದ ಮೈಲೇಜ್ ಬರ್ತಾಯಿಲ್ಲ. ಇಲ್ಲಿ ಪ್ರಭು ಬಂಕಲ್ಲಿ ಹಾಕ್ಸ್ತಾ ಇದೀವಿ ಗುರು ಭಾರತಲ್ಲಿ. ಗುರು ಇಲ್ಲೇ ಡೀಸೆಲ್ ಹಾಕ್ಸ್ಬಿಟ್ಟು ನಾಷ್ಟ ಮಾಡೋಣ ಅಂತ ನಿಲ್ಸಿದ್ದೀವಿ. ಆ ವಿಜಯಣ್ಣನೇ ಕೊಡಿಸ್ತಾ ಇರೋದು ಇವತ್ತು. ಬಾಣ ಗುರು, ನನಗೆ ರೋಡ್ ಕನ್ಫ್ಯೂಸ್ ಆಗಿತ್ತು. ನಮ್ಮ SR ಗಾಡಿಯವರು ನಮಗೋಸ್ಕರ ಪಾಪ ಒಂದು ಕಾಲು ಗಂಟೆ ವೇಟ್ ಮಾಡಿ ಲೊಕೇಶನ್ ಕಳಿಸಿದ್ರು. ಮುಂದೆ ರೈಟ್ ಟರ್ನ್ ಹೋಗ್ಬೇಕು. ಆಮೇಲೆ ಹೋದ್ ಸತಿ ಹೋಗಿದ್ವಲ್ಲ ಕುರುದ್ವಾಡಿ ಮೇಲೆ, ಹಿಂಗೆ ಹೋಗೋದು ಗುರು. ಇವಾಗ AHMEDABAD express entry ಆಗಿದ್ದೀವಿ. ನಮ್ಮ ಪ್ರತಾಪಣ್ಣ ಎದ್ದಿಲ್ಲ, ನಾನೇ ಗಾಡಿ ಓಡಿಸ್ತಾ ಇದ್ದೀನಿ ಬೆಳಗ್ಗೆ 5 ಗಂಟೆಯಿಂದ. ಈಗ ನಮ್ಮ ಪ್ರತಾಪಣ್ಣಂಗೆ ಗಾಡಿ ಕೊಟ್ಟು ನಾನು ಮಲಿಕತ್ತೀನಿ. ಬೆಳಗ್ಗೆ ತಾಣಿದ್ ಗುರು, ಮರ್ತ್ಬಿಟ್ಟೆ, ಹಂಗೆ ಇಕ್ಬಿಟ್ಟಿದ್ದೀವಿ ನೋಡಿ. ಇನ್ನೊಂದು ಯಾವುದೋ ಹಾಸನ ಗಾಡಿ ಬಂತು. ನಾನು ಬೆಳಗ್ಗೆ 5 ಗಂಟೆಯಿಂದ ಗಾಡಿ ಓಡಿಸಿದ್ದು, ಈಗ 5:29 ನೋಡಿ. ಸಾಧನೆ. ಬೈಕ್ ಕೊಡೋರು ಸಾಯ್ತಾರೆ ಗುರು ರೋಡಲ್ಲಿ. ನಾಸಿಕ್ ಬಿಟ್ಟ ಮೇಲೆ ಫುಲ್ಲು ರೋಡ್ ಕಿತ್ತಾಕ್ಬಿಟ್ಟವ್ರೆ. ಮಳೆ ಬೇರೆ ಬರ್ತೈತೆ, ಫುಲ್ ಜಾಮ್ ಆಗ್ಬಿಟ್ಟೈತೆ ನೋಡಿ. ಸುಮಾರು 5-6 ಕಿಲೋಮೀಟರ್ ಜಾಮ್ ಆಗೈತೆ ನಾಸಿಕ್ಕು. ಮೊನ್ನೆ ಗ್ಲಾಸ್ ವರ್ಷ ವರ್ಷ ಸಿಗ್ತಾವ್ರೆ ಆಯ್ತಲ್ಲ. ಅವನ ಯಾರೋ ಕೈ ತೋರ್ಸ್ಕೊಂಡೈತಾನೆ, ಚೆನ್ನಾಗಿದೆ ಗಾಡಿ ಅಂತ.
क्या लोड़ा देख रहा है क्या तेरी बहन चोद?
ಕರೆಕ್ಟಾಗಿ ಮಾತಾಡ್ರಿ, ವಿಡಿಯೋ ಮಾಡ್ತಾ ಇದೀನಿ.
बापड़े ಕೈ ತೋರಿಸ್ತಾನೆ.
ಕೈ ತೋರ್ಸಾನೆ ನಿನ್ ಕೈ ತೋರ್ಸು.
ಇವನ ಹಿಂದೆ ಲೌಡ ಯಾರು? ಹೋಗೋ ಹೋಗೋ ಹೋಗೋ.
ಏನ್ ಜಾಮ್ ಆಯ್ತು ಗುರು, ಡ್ಯಾನ್ಸ್ ಆಡ್ತಾನ ಅಣ್ಣ.
ನೋಡಿ, ನಮ್ಮ ಜಿಮ್ಗೆ ಹೋಗಿ ಬಂದ್ಬಿಟ್ರಂಗ ಅವನೇ. ಜಿಮ್ಗೆ ಹೋಗಿ ಬಂದ್ಬಿಟ್ರಂಗ ಅವನೇ.
ಏನ್ ಗುರು ಜಾಮ್ ಆಗಿರೋ ಕತೆ.
ಬಿಲ್ಡಪ್ ಕೊಡ್ತಾವನ ಇಲ್ಲಿ, ಬಿಲ್ಡಪ್.
ಗುರು ಈಗ ಊಟ ಮಾಡ್ಕೊಂಡು ಹೊರಟಿದ್ದೀವಿ. ಸಿಕ್ಕಾಪಟ್ಟೆ ಮಳೆ. ನಮ್ಮ ಗಾಡಿಗಳು ಆ ಕಡೆ ಹಾಕಿದ್ದೀವಿ.
4:45 ಟೀ ಕುಡ ಅಂತ ನಿಲ್ಸಿದ್ದೀವಿ. ಈಗ ಟೀ ಕುಡ್ಕೊಂಡು ಗ್ಲಾಸ್ ಹೊಡ್ದಕ್ಕೆ ಕೊಲಿನ್ ನೀರಿಲ್ಲ, ಕೊಲಿಂದ ಅಂತ ಇದ್ದೀವಿ. SURAT ಬಿಟ್ಮೇಲೆ ಸಿಕ್ಕಾಪಟ್ಟೆ ಮಳೆ ನೋಡಿ. ನಮ್ಮ ರಮೇಶ್ ಅಣ್ಣ ಇಲ್ಲೇ ಹೋದ ಇಲ್ಲಿ. ಅವರು SURAT ಬಿಟ್ಮೇಲಂತೂ ಸಿಕ್ಕಾಪಟ್ಟೆ ರೋಡು ಅಧ್ವಾನ ಆಗೈತೆ. ಅಲ್ಲಿ ಆ ಧರಂಪುರ ಹತ್ರನೂ ಅಷ್ಟೇ, ನಾಸಿಕ್ ಬಿಟ್ಮೇಲೂ ರೋಡ್ ಸಾಕು ಚೆನ್ನಾಗಿಲ್ಲ. ನಾನು ಓಡಿಸ್ತಿಲ್ಲ, ಪ್ರತಾಪಣ್ಣ ಓಡಿಸಿದಲ್ಲಿ. ನೋಡಿ ಎಲ್ಲ ಹೆಂಗೆ ಅಧ್ವಾನ ಆಯ್ತು ಗುರು. ಗಾಡಿ ಸಿಕ್ಕಾಪಟ್ಟೆ ಮಲಿಕಂತವೆ. ಒಟ್ಟು ಮಳೆ ಸಿಕ್ಕಾಪಟ್ಟೆ ಈ ಕಡೆ, ಏನು ಮಾಡೋಕ್ಕಾಗಲ್ಲ. ಓ ಟ್ರಿಪ್ಗಿಂತ ಈ ಸತಿ ಈ ಟ್ರಿಪ್ಪು ಸಿಕ್ಕಾಪಟ್ಟೆ ಅಧ್ವಾನ ನೋಡಿ, ಫುಲ್ಲು ಜಾಮೆ ಗುರು. ಈ ಇದರಲ್ಲಿ ಟೈಮಿಂಗ್ಸ್ ಹೊಡೆಯೋದ್ರೆ ಹೆಂಗೆ ಹೊಡೆಯೋಕ್ಕಾಗುತ್ತೆ ನೀವು ಹೇಳಿ. ಹಂಗೂ 1 ಅವರ್ 2 ಅವರ್ ಬರಲಿಲ್ಲ, ಲೇಟಾಗಿ ಬಂದರೆ 10ರಿಂದ 20 ಸಾವಿರ ದುಡ್ಡು ಹಿಡಿತಾರೆ. ಆಮೇಲೆ ಕ್ರೇಟ್ಗಳು ಡ್ಯಾಮೇಜ್ ಆದರೆ ಒಂದು ಕ್ರೇಟ್ಗೆ 1,000 1,500 ಹಿಡಿತಾರೆ.
The next day.
ನೋಡ್ಬರೋ ಫುಲ್ಲು ಜಾಮ ಐತೆ. ಇನ್ನೂ 208 ಕಿಲೋಮೀಟ್ರ್ ಐತೆ. ಯಾವಾಗ ಹೋಗೋದು ನಾವು ನೋಡಿ. ಇವಾಗ ಬರೋಡ ಎಂಟ್ರಿ ಆಗಿದ್ದೀವಿ. ಇಲ್ಲೂ ಮಳೆನೇ ನಿಂತಿಲ್ಲ, ಕಮ್ಮಿನೇ ಆಗಿಲ್ಲ ಮಳೆನೂ ನೋಡಿ. ರೈಟ್ ಸೈಡಲ್ಲಂತೂ ಫುಲ್ಲು ಜಾಮ್ ಆಗ್ಬಿಟ್ಟೈತೆ ಮಳೆಯಿಂದ. ಆಮೇಲೆ ಟೈರ್ಗಳು ಅಷ್ಟು ಉದ್ದ ನೀರು ಕೊಡು ಆ ಕಡೆ ಮಾತ್ರ. ಆ ಕಡೆ ಅಂತೂ ರೋಡೇ ಚೆನ್ನಾಗಿಲ್ಲ, ಫುಲ್ ಅಧ್ವಾನ. ಈ ಕಡೆ ಬರೋಡ ಹತ್ರ ಡೀಸೆಲ್ ಹಾಕೋಣ ಅಂತ ನಿಲ್ಸಿದ್ದೀವಿ. ಡೀಸೆಲ್ ಖಾಲಿ ಆಗಿತ್ತು. ನೆಕ್ಸ್ಟ್ ಎಕ್ಸ್ಪ್ರೆಸ್ ಹೈವೇ ಹತ್ರ ಗುರು. ಅಣ್ಣ ಆ ಗಾಡಿ ಪರವಾಗಿಲ್ಲ, 8:31 ಡೆನ್ಸಿಟಿ. ಎಕ್ಸ್ಪ್ರೆಸ್ ಹೈವೇಗೆ ಲೆಫ್ಟ್ ಅಂತ ಇದ್ದೀವಿ. ಮುಂದೆ ಹೋದರೆ ಎಕ್ಸ್ಪ್ರೆಸ್ ಹೈವೇ, ಸೀದಾ ಹೋದರೆ ಮಾಮೂಲಿ ರೋಡು ಎಕ್ಸ್ಪ್ರೆಸ್. ಈ ರೋಡ್ ಸೀದಾ ನಾವು ಮಾರ್ಕೆಟ್ ಹತ್ರ ಹೋಗ್ತೀವಿ ಗುರು. ಎಕ್ಸ್ಪ್ರೆಸ್ ಹೈವೇ ಎಂಟ್ರಿ ಆದಮೇಲೆ ನಂಗೆ ನಿದ್ದೆ ಹೋಗ್ತಿದೆ ಅಂತೇಳಿ ನಮ್ಮ ಮನು ಗಾಡಿ ಕೊಟ್ಟೆ. ನಮ್ಮ ಪ್ರತಾಪಣ್ಣ ಮಲಿಕೊಂಡಿತ್ತು, ಎದೊಳೆಲ್ಲ ಎಷ್ಟೇ ಬರ್ಸಿದ್ರು ನೋಡಿ. ಇನ್ನೊಂದು ಗಾಡಿ ಇವ್ರದ್ದು ಇಲ್ಲೇ ಅಂತ ಅನ್ಲೋಡು. ಇನ್ನು ಪಾರ್ಟಿ ಫೋನ್ ಮಾಡಿದ, ನಮ್ಮ ಪಾರ್ಟಿ ಫೋನ್ ಮಾಡಿ ಓ ಟ್ರಿಪ್ ಅನ್ಲೋಡ್ ಮಾಡೋದಲ್ಲ 98 ನಂಬರು ಅಲ್ಲಿಗೆಪ್ಪ ಅಂತಂದರು. ನೋಡಿ ಈಗ ಮಾರ್ಕೆಟ್ ಎಂಟ್ರಿ ಆಯಿತು ಗುರು. ಈಗ ನಮ್ಮ ಇವ್ರದ್ದು ಮನು ಅವ್ರದ್ದು ಏನೋ ಬೇರೆ ಕಡೆ ಮಾರ್ಕೆಟ್ ಅಂದರೆ ಎರಡು ಗಾಡಿನೂ, ನಮ್ಮದು ಹೊಸ ಮಾರ್ಕೆಟು. ಹೋಗಿ ಖಾಲಿ ಮಾಡಿ ಒಳ್ಳೆ ಊಟ ಸಿಗುತ್ತೆ ಗುರು. ಒಳ್ಳೆ ಊಟ ಮಾಡ್ಬಿಟ್ಟು ಮಲಿಕೊಂಬೇಕು. ನೋಡಿ ಈಗ ಎಂಟ್ರಿ ಆದ ಮಾರ್ಕೆಟ್ ಒಳಕ್ಕೆ. ಈಗ ನಮ್ಮ ಪ್ರತಾಪಣ್ಣನ ಡ್ಯೂಟಿ ಏನೋ 1 ಕಿಲೋಮೀಟ್ರ್ ಅಷ್ಟೇ.
ಟ್ರಿಪ್ ಖಾಲಿ ಮಾಡಿದ್ವಲ್ಲ, ಅದೇ ಅದೇ ಪಾಯಿಂಟ್ ಅಂತೆ 98 ನಂಬರ್ಗೆ. ಒಳ್ಳೆ ಊಟ ಸಿಗುತ್ತೆ ಗುರು ಕ್ಯಾಂಟೀನಲ್ಲಿ. ಊಟ ಮಾಡಬೇಕು.
ಕೋಲಾರ, ಕೋಲಾರ.
ಗುರು, ಇವಾಗ ಅರ್ಧ ಖಾಲಿ ಆಗೈತೆ. ಈಗ ನೋಡಿದ್ರೆ ಪಾರ್ಟಿ ಸಿಟಿ ಒಳಗೆ ಖಾಲಿ ಮಾಡೋದಂತವ್ರೆ. ಹೋದ ಟ್ರಿಪ್ ಹೆಂಗೋ ಇಲ್ಲೇ ಖಾಲಿ ಮಾಡಿದ್ರು. ಈಗ ಮೂರು ಜನ ಬರ್ತಾರೆ, ಕರ್ಕೊಂಡೋಗಿ ಲೋಡ್ ಮಾಡ್ತಾರೆ ಗುರು. ಅಲ್ಲಿ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಫೈನಲಿ ಗಾಡಿ ಖಾಲಿ ಆಯಿತು. ಈಗ ಆಚೆ ಹೋಗೋಕ್ಕಾಗಲ್ಲ, ಯಾಕಪ್ಪ ಅಂದರೆ ಗಾಡಿಗಳವೆ ಸಿಕ್ಕಾಪಟ್ಟೆ. ಇದೊಂದು ಗಾಡಿ ಖಾಲಿ ಆಗಬೇಕು, ಇಲ್ಲ ಮುಂದಕ್ಕೆ ಹೋಗ್ಬೇಕು. ಹಿಂದ್ಗಡೆ ಒಂದು ಖಾಲಿ ಗಾಡಿ ಖಾಲಿ ಮಾಡ್ತಾರೆ. ಖಾಲಿ ಆದ್ಮೇಲೆ ಹೋಗ್ಬೇಕು ಗುರು. ಗುರು, ಈಗ SURATH AHMEDABAD ಖಾಲಿ ಮಾಡ್ತೀವಿ ನೈಟೇನೆ. ನಮ್ಮ ನೀರಿಗೆ ಪರದಾಡ್ತಾನೆ ಪ್ರತಾಪಣ್ಣ. ವಿನೋದಣ್ಣನ ಖಾಲಿ ಮಾಡ್ಕೊಂಡ್ ಬಂದವ್ರೆ.
ಬಾರ ಇಲ್ಲಿ. ಆಗ್ಲೇ ಬಿಡಿ.
ನಮ್ಮ ಜೂನಿಯರ್ ಅಣ್ಣವರು ಪುಳಿಯೋಗರೆ ಗೊಜ್ಜು ಮಾಡೋರೆ, ತಿನ್ಬೇಕು.
ನೀರ್ ಎತ್ಕೊಂಡು ಹೋಗ್ತಾ ಇದೀನಿ.
ತಾಮಗ್ ತಾಮಗ್.
ಆಯ್ತು.
ನೋಡಿ, ಬಿಸಿ ಬಿಸಿ ಅನ್ನ ಮಾಡೋರೆ, ಮನೆಯದು ಗೊಜ್ಜು ಮಾಡೋರೆ, ಪುಳಿಯೋಗರೆ ಗೊಜ್ಜು. ಅದಕ್ಕಾರ ಇದಕ್ಕಾರ ಅದಕ್ಕಾರ ಇದಕ್ಕಾರ ಹಾಕ್ರಿ, ಅದಕ್ಕಾರ ಇದಕ್ಕಾರ ಹಾಕ್ರಿ ಗೊಜ್ಜು. ನೋಡ್ಬರೋ, ಪುಳಿಯೋಗರೆ ಗೊಜ್ಜು ಸ್ಪೆಷಲ್ ಇವತ್ತು. ನಮ್ಮ ಅವೇದಣ್ಣವ್ರು ಅಡುಗೆ ಮಾಡ್ತೇನೆ ಅಂತೇಳಿ ಕೂತವ್ರೆ.
ಅವ್ರು ಫಸ್ಟ್.
ಅವರು ರಾತ್ರಿ ಚಿಕನ್ ಮಾಡಿದ್ರಂತೆ.
ಈಗ ಚಿಕನ್ ಕಂಡ್ರೆ ಇಲ್ಲಿ ಏನೆಲ್ಲ ಹೇಳ್ತಾ ಇದಾರೆ.
ಚಿಕನ್ ಚಿಕನ್ ಗುರು. ಪುಳಿಯೋಗರೆ ನಮ್ಮ ಜುನೇದಣ್ಣವ್ರ ಮನೇಲಿ ಮಾಡ್ಸ್ಕೊಂಬಂದಿದ್ರಂತೆ. ಗೊಜ್ಜು ಮಾತ್ರ ಸೂಪರ್ ಆಗಿತ್ತು. ಇನ್ನು ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಫ್ರೆಂಡ್ಸ್.